ಮೋದಿ ಅವರು ಮೂರನೇ ಬಾರಿ ಅಧಿಕಾರ ಏನು ಕಂಟಿನ್ಯೂ ಮಾಡಿದ್ದಾರೆ ಹ್ಯಾಟ್ರಿಕ್ ಪದವಿಯನ್ನ ಪದಿದ್ದಾರೆ ಅದರ ಜೊತೆಗೆ ನಮ್ಮ ರಾಜ್ಯದಿಂದ ಕುಮಾರಣ್ಣವರು ನಮ್ಮ ಶೋಭಾ ಅವರು ಶೋಭಾ ಕರಂದ್ಲಾಜಿ ಅವರು ಮತ್ತು ನಮ್ಮ ಸೋಮಣ್ಣವರು ನಮ್ಮ ಪ್ರಹ್ಲಾದ್ ಜೋಶಿ ಅವರು ಎಲ್ಲರೂ ಮಂತ್ರಿಗಳಾಗಿದ್ದಾರೆ ಹಾಗಾಗಿ ಈ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಶೋಭಾ ಅವರನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಅವರು ಮತ್ತು ನಮಗೆ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣವರು ಅವ್ರಿಗೆ ಶುಭವಾಗಲಿ ಹೇಳಿ ಏನು ಇವತ್ತು ಜನ ಹಾರೈಸಿದ್ದಾರೆ ಅವ್ರನ್ನ ಸಂಸದರನ್ನಾಗಿ ಜನ ಆಶೀರ್ವಾದ ಮಾಡಿದ್ದಾರೆ ಏನು ಮೋದಿಯವರು ಅವ್ರನ್ನ ಮಂತ್ರಿಗಳು ಮಾಡಿಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ನಮ್ಮ ಇಲ್ಲಿ ಸುರೇಶ ಮತ್ತು ನಮ್ಮ ತರಕಾರಿ ಅವರೆಲ್ಲ ಎಲ್ಲ ಇನ್ನೂ ಬಂದಿಲ್ಲ ಬರುತ್ತಾರೆ ಅವರೆಲ್ಲ ಮೊರೆ ಹಾಗಾಗಿ ಅವರೆಲ್ಲ ಬಂದು ಇದನ್ನೆಲ್ಲ ಮಾಡಬೇಕು ಅಂತ ನಿಶ್ಚಯ ಮಾಡಿ ಭಾಗವಹಿತು ನಿಶ್ಚಯ ಮಾಡಿ ಇವತ್ತು ಇದನ್ನೆಲ್ಲ ಅರೇಂಜ್ ಮಾಡಿದ್ದಾರೆ ನಾವೆಲ್ಲ ತುಂಬ ಸಂತೋಷದಿಂದ ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ ಆಚರಣೆ ಮಾಡ್ತಾ ಇದ್ದೀವಿ ಯಾವ್ದು ಕೊಟ್ಟರು ನಿಭಾಯಿಸ್ತೀವಿ ಅಂತ ಹೇಳಿ ನಮ್ಮ ನಾಯಕರಾಗಲೇ ಹೇಳಿದಾರಲ್ಲ ಆಮೇಲೆ ಅವ್ರು ಈಗಾಗಲೇ ಎರಡು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಆಡಳಿತ ಅನುಭವ ಇದೆ ಯಾವುದೇ ಖಾತೆ ಕೊಟ್ಟರು ಅವ್ರು ನಿಭಾಯಿಸ್ತಾರೆ